ಅಧ್ಯಕ್ಷರಾದ ಶ್ರೀ ಎನ್ ಶಂಕರ್ರಾವ್ ಅವರಿಗೆ ನಮಸ್ಕಾರಗಳು. ಇಂದು ನಾನು ಒಂದು ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ನಟಿ. ಕವನದ ಶೀರ್ಷಿಕೆ ನಟಿ. ಎಡಗೈಯಲ್ಲಿ ಕಲಸಿಹೆ ಲೇಪಿಸಿಕೊಳ್ಳಲು ಮುಖಕ್ಕೆ, ಮುಖದ ಬಣ್ಣಕ್ಕಿಂತ ಕೊಂಚ ತಿಳಿ ಛಾಯೆಯ ರಂಗ. ಪರದೆಯ ಹಿಂದಿನವಳು ಬಯಲ ಎದುರಿಸಲು ಮುಖವಾಡವದು. ಪರದೆಯ ಹಿಂದಿನವಳು ಬಯಲ ಎದುರಿಸಲು ಮುಖವಾಡವದು. ನಟಿಯೇ? ಹೌದು, ನಿತ್ಯ ನೀ ನೋಡುವ ನಾನಲ್ಲ, ಇದು ಹಸ್ತಪ್ರತಿಯಲ್ಲಿರುವಂತೆ. ಅದರಲ್ಲಿಯ ಪಾತ್ರಕ್ಕೆ ಅದು ಸೃಷ್ಟಿಸುವ ಹೊಸಬಳಂತೆ. ನಾನೆಂದರೆ ನಾನೆಂದರೆ ಕೊಂಚ ಹುಳುಕು, ಕೊಂಚ ಹಿಂಜರಿಕೆಗಳು, ಅಲ್ಲಲ್ಲಿ ಮರೆಮಾಚಿದ ಗಾಯಗಳು, ಕೆಲವೊಮ್ಮೆ ಹೇಳಿಕೊಳ್ಳಲಾಗದ ಗುಟ್ಟುಗಳು. ಹೀಗೆ ನಟಿಸುವಾಗಾದರೆ ಮಾಯ ಅವೆಲ್ಲ ರಂಗಿನ ಹಿಂದೆ. ಹೀಗೆ ನಟಿಸುವಾಗಾದರೆ ಮಾಯ ಅವೆಲ್ಲ ರಂಗಿನ ಹಿಂದೆ. ನಾನೇ ಇಲ್ಲವೇನೋ ಎಂಬಂತೆ ನಾನೇ ನನ್ನನ್ನು ಕಳಚಿ ಪಕ್ಕಕ್ಕಿಟ್ಟಂತೆ. ಒಮ್ಮೊಮ್ಮೆ ಎನ್ನಿಸಿದೆ ಏರಿಸಿಕೊಂಡ ಮುಖದ ಬಣ್ಣವ ತೆಗೆಯುವುದೇ ಬೇಡವೆಂದು. ಒಮ್ಮೊಮ್ಮೆ ಎನ್ನಿಸಿದೆ ಏರಿಸಿಕೊಂಡ ಮುಖದ ಬಣ್ಣವ ತೆಗೆಯುವುದೇ ಬೇಡವೆಂದು. ವಾಸ್ತವ ಕಟುವೆಂದಲ್ಲ, ಬಾಡಿಗೆ ಸಾರೋಟಿನ ಸವಾರಿಯೂ ಅಲ್ಲ. ಆಗ ಚಿಂತನೆಗೆ ಬಿದ್ದಿರುತ್ತೇನಷ್ಟೆ. ಪಾತ್ರದ ಪ್ರಭಾವವದು ಕಟ್ಟಿ ಕೂರಿಸಿರುತ್ತದೆ ಚಿತ್ತವ. ಹೀಗೂ ಇವೆಲ್ಲ ಸಾಧ್ಯವೇ? ಹಾಗೂ ಬದುಕ ಗುಟುಕರಿಸಿ ಬಿಟ್ಟಿತೆ? ನೀರಾಗಿ ಹರಿದು ಇಳಿಯುವ ಪಾತ್ರ ಒಳನಿಂತು ಸುಳಿಯನ್ನು ಸೃಷ್ಟಿಸಿತೆ. ನೀರಾಗಿ ಹರಿದು ಇಳಿಯುವ ಪಾತ್ರ ಒಳನಿಂತು ಸುಳಿಯನ್ನು ಸೃಷ್ಟಿಸಿತೆ. ನನಗೆ ಹೀಗೋ ಪಾತ್ರದ ಒಳಹೊಕ್ಕ ಎಲ್ಲರಿಗೋ, ನನಗೆ ಹೀಗೋ ಪಾತ್ರದ ಒಳಹೊಕ್ಕ ಎಲ್ಲರಿಗೋ, ಹೊದ್ದ ಪಾತ್ರವೊಂದು ಹೊದ್ದ ಪಾತ್ರವೊಂದು ನನ್ನನ್ನೇ ಆವರಿಸಿತು. ಆದರೂ ಕಳಚುತ್ತೇನೆ, ಆದರೆ ಖಂಡಿತ ಬೆಳೆದಿರುತ್ತೇನೆ, ಅಥವಾ ಕಳೆದುಕೊಳ್ಳುವುದ ಕಲಿತಿರುತ್ತೇನೆ. ಮನೋಮಂಥನವಲ್ಲವೇ, ಎಲ್ಲವೂ ನನ್ನಾಧೀನವೇ. ಚೆನ್ನಿರುವುದನ್ನೆತ್ತಿಟ್ಟ ನಂತರವೇ ತೊಳೆದು ಒರೆಸಿ ಮೊದಲಿನಂತಾಗಿರುತ್ತೇನೆ. ಚೆನ್ನಿರುವುದನ್ನೆತ್ತಿಟ್ಟ ನಂತರವೇ ತೊಳೆದು ಒರೆಸಿ ಮೊದಲಿನಂತಾಗಿರುತ್ತೇನೆ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಗೆಲ್ಗೆ, ನೋಡಿಯೋ sahithya dasoha ಬಾಳ್ಗೆ. ನನ್ನ ಪ್ರಸ್ತುತಿ ಮುಗಿಯಿತು. ನಮಸ್ಕಾರ.